ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಬಹುಜನ ಸಮಾಜ ಪಕ್ಷದ ಬೀದರ್ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿ ಪುಟ್ಟರಾಜ್ ಅವರಿಗೆ ಗೆಲ್ಲಿಸಬೇಕೆಂದು ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಮಾರಸಂದ್ರ ಮುನಿಯಪ್ಪ, ರಾಜ್ಯ ಸಂಯೋಜಕರಾದಂಥ ಎಂ ಗೋಪಿನಾಥನ್ ಅವರುಗಳು ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಭ್ಯರ್ಥಿ ಪುಟ್ಟರಾಜ್, ರಾಜ್ಯ ಕಾರ್ಯದರ್ಶಿ ದತ್ತು ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪಾಲಿಟಿಕ್ಸ್ ಅಲ್ಲಿ ಯಾವ್ದು ಅಷ್ಟೇ ನಿಂತು ನೀರಲ್ಲ. ಪಾಲಿಟಿಕ್ಸ್ ಅಲ್ಲಿ ಇವತ್ತಿನ ಶತ್ರು ನಾಳೆ ಮಿತ್ರರಾಗ್ತಾರೆ, ಇವತ್ತಿನ ಮಿತ್ರ ನಾಳೆ ಶತ್ರುರಾಗ್ತಾರೆ. ಅಕಾರ್ಡಿಂಗ್ ಟು the situation ನಮ್ಮ ಇಂಟ್ರೆಸ್ಟ್ ಏನಿದೆ ಅದನ್ನ ನಾವು ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕೆ ಏನ್ ಪಾಲಿಸಿ ಬೇಕೋ, ಯಾವ ಥರ ಸ್ಟ್ರಾಟಜಿ ಬೇಕೋ ಅದು ಆಮೇಲೆ ಮಾಡ್ತೀವಿ. ಮೊದಲೇ ಯಾರು ಹೇಳ್ತಾರೆ ಅದನ್ನೆಲ್ಲ? ಅವಶ್ಯಕತೆ ಏನಿದೆ ಅದನ್ನ ಹೇಳೋದಕ್ಕೆ?
ಕ್ಲಾರಿಟಿ ಸಿಗ್ಬೇಕಲ್ರಿ ವೋಟರ್ಸ್ಗಳಿಗೆ.
ಏನ್ ಹೇಳಿ?
ವೋಟರ್ಸ್ಗಳಿಗೆ ಕ್ಲಾರಿಟಿ ಸಿಗ್ಬೇಕಲ್ಲ.
ವೋಟರ್ ಕ್ಲಾರಿಟಿ ತಿಳ್ಕೊಬೇಕಂದ್ರೆ Bahujan Samaj Party for the interest of the Bahujan Samaj. ಬಹುಜನ ಸಮಾಜದ ಹಿತಕ್ಕಾಗಿಯೇ ಬಹುಜನ ಸಮಾಜ ಪಾರ್ಟಿ ಇದೆ. ಅದು SC, ST, OBC, minorities ಇವರೆಲ್ಲರ ಹಿತಕ್ಕಾಗಿ ಬಹುಜನ ಸಮಾಜ ಪಾರ್ಟಿ ಇದೆ. ಬಹುಜನ ಸಮಾಜ ಪಾರ್ಟಿ ಎಲ್ಲ ಪಾಲಿಸೀಸು ಅಷ್ಟೇ, ಅದು ಬಹುಜನರ ಅಲ್ಲದೆ ಸರ್ವಜನರ ಹಿತಾಯ, ಸರ್ವಜನ ಸುಖಾಯ ಅಂತಲೇ ಇದೆ. ಇದ್ರ ಬಗ್ಗೆ ಅವರು ಅಧಿಕಾರದಲ್ಲಿದ್ದಾಗ ಮಾಡಿ ತೋರಿಸಿದ್ದಾರೆ. ಮಾತಾಡೋದು ಬೇರೆ ವಿಚಾರ, ಪ್ರಣಾಳಿಕೆ ನಮ್ಮಲ್ಲಿ ಇಲ್ಲ, ಸಂವಿಧಾನ ನಮ್ಮ ಪ್ರಣಾಳಿಕೆ.
ಈಗ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಪರಿಶಿಷ್ಟ ಸಂಘಟನೆಗಳೆಲ್ಲವೂ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದೆ.
ಇರ್ತವೆ
ನಿಮ್ಮ ಪಕ್ಷದ ಪರವಾಗಿ ಈಗ ಎಲ್ಲ ಸಂಘಟನೆಗಳು ಒಂದಲ್ರಿ, ಒಂದಲ್ಲ, ಎಲ್ಲಾ ಸಂಘಟನೆಗಳು ಜಿಲ್ಲೆಯಲ್ಲಿ ಬಹಿರಂಗವಾಗಿ ಇದೇ ವೇದಿಕೆ ಮೇಲೆ ಕುಂತು ಅವರು ಬೆಂಬಲ ಕೊಟ್ಟಿದ್ದಾರೆ.
ಇರ್ತವೆ. ಅದು ಆಗ್ಲೂ ಅಷ್ಟೇ, ಕಾನ್ಶಿರಾಮ್ ಕಾಲದಲ್ಲೂ ಎಲ್ಲ ಎಲ್ಲ ದಲಿತರು ಅವ್ರ ಪರ ಇದ್ರು. ಮಾಡ್ಲಿ. ಈಗ ಇದೇನಿದು ಪ್ರಣಾಳಿಕೆ ಅಥವಾ ಏನು ಬೇರೆ ಏನಂತ ಹೇಳಿದ್ರೆ, ಬಹುಜನರು ಇವತ್ತು ಸ್ವಾಭಿಮಾನದಿಂದ ಸ್ವಾವಲಂಬನೆಯಿಂದ ಬದುಕಬೇಕಾದ್ರೆ ಬಹುಜನ ಸಮಾಜ ಪಾರ್ಟಿಗೆ ಓಟ್ ಹಾಕ್ಬೇಕು. ಅದಕ್ಕಾಗಿ ನಾವು ಫೈನಲ್ ಪಾಯಿಂಟ್ ಅದು, ಅದೇ ಬಾಟಮ್ ಲೈನ್ ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ನಿಮಗೆ ಸ್ವಾಭಿಮಾನದ ಬದುಕನ್ನು ಕೊಡಲ್ಲ, ಸ್ವಾವಲಂಬನೆಯಿಂದ ಬದುಕೋದಕ್ಕೂ ಬಿಡಲ್ಲ. ಆ ಥರ ಏನಾದರೂ ನಿಮಗೆ ಒಂದು ಬದುಕು ಬೇಕಂತ ಹೇಳಿದ್ರೆ with self respect, self reliance, ಈ ಥರ ಬದುಕು ನಿಮ್ಗೆ ಬೇಕು ಅಂತ ಹೇಳಿದ್ರೆ ಅದು ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ. You already proved it, 4 times you proved it. ಹಾಗೆಯೇ ಇಲ್ಲೂ ಅಷ್ಟೇ, ಬೀದರ್ ಕ್ಷೇತ್ರದಲ್ಲಿ ನಮ್ಮ ಪುಟ್ಟರಾಜ್ ಅವರನ್ನ ನಿಲ್ಲಿಸಿದ್ದೀವಿ. Is not from any rich community. ಅವ್ರು ಲ್ಯಾಂಡ್ ಲಾರ್ಡ್ ಕಮ್ಯುನಿಟಿಯಿಂದ ಬಂದವರು. ಅವ್ರ ಅಪ್ಪ ಅಮ್ಮ ಏನು ದೊಡ್ಡ ಅಪಾರ್ಟ್ಮೆಂಟ್ ಇಟ್ಕೊಂಡಿಲ್ಲ ಅಥವಾ ಇನ್ನೇನೋ ದೊಡ್ಡ ರಿಯಲ್ ಎಸ್ಟೇಟ್ ನಡೆಸ್ತಾ ಇಲ್ಲ. Is from a poor family. ಅಂಥವ್ರನ್ನ ನೀವು ಆಯ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ಸಹಿತ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂಥ ಬಡವರಿಗೆ ಅವರಿಂದ ಅನುಕೂಲ ಆಗುತ್ತೆ. ಸಂಸತ್ನಲ್ಲಿ ಇವರ ಧ್ವನಿಯನ್ನು ನೀವು ಖಂಡಿತವಾಗ್ಲೂ ಕೇಳ್ತೀರ.
ಅಲ್ಲ ಸರ್, ನಾವೆಲ್ಲ ಒಟ್ಟಿಗಿದ್ದಾರೆ. ಈಗ 100 ಲಕ್ಷ ಆಗಿದೆ. ಆ ಸಂಘ ಸಂಸ್ಥೆಗಳು ಏನಪ್ಪ ಮಾಡ್ತಾ ಇದ್ದಾರೆ ಅಂದ್ರೆ, ಆ ಚುನಾವಣೆ ಸಮಯದಲ್ಲಿ ಅವ್ರಿಗೆ ಯಾರು ಅನುಕೂಲ ಮಾಡ್ತಾರೆ ಅವ್ರ ಜೊತೆಗಿದ್ದಾರೆ ಹೊರತು ಯಾರು ಮಾಸ್ ಲೀಡರ್ ಇಲ್ಲ, ಯಾರ ಥರ ಮಾಸ್ ಓಟ್ಗಳು ಇಲ್ಲ. ವೋಟರ್ನ BJP Congress ಅವರು ಡೈರೆಕ್ಟಾಗಿ ಡೀಲ್ ಮಾಡ್ತಾವ್ರೆ. ವೋಟರ್ ಟು ವೋಟರ್ 5 ಓಟ್ ಇದೆ ಅಂದ್ರೆ 10,000, ಒಂದು ಐದು ಮನೆ ಇದೆ ಅಂದ್ರೆ ಐದು ಕುಕ್ಕರು, ಲಿಕ್ಕರು, ಸೀರೆ, ಕುಬ್ಸ, ಇವ್ರು ಕೆಲಸಗಳು ಮಾಡಿದ್ರೆ ಯಾಕೆ ಕುಕ್ಕರ್ ಕೊಡ್ತಾರೆ? ಯಾಕೆ ಟಿವಿ ಕೊಡ್ತಾರೆ? ಯಾಕೆ ವಾಚ್ಗಳು ಕೊಡ್ತಾರೆ? ಯಾಕೆ ಉಂಗುರಗಳು ಕೊಡ್ತಾರೆ? ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಒಂದೂ ಕೂಡ ಏನನ್ನು ಕೊಡೋದಿಲ್ಲ. ನಾವು ಕೆಲಸ ಮಾಡಿ ತೋರಿಸಿದ್ದೀವಿ ಅಂತ ಓಟ್ ಕೇಳಿ ನೋಡೋಣ.
ಅಲ್ಲ ಸರ್,
ಈಗ 26 ಜನ ಇದ್ದಾರೆ ಎಂಪಿಗಳು. ಕರ್ನಾಟಕದ ಇದು ಏನಿದು ಇದಿದೆಲ್ಲ ನದಿಗಳದ್ದು ಆಗಲಿ ಅಥವಾ ಇದ್ರದ್ದು ಯಾವುದು ಮಹದಾಯಿದಾಗಲಿ, ಕೃಷ್ಣಾವೇಂದ್ರದಾಗಲಿ ಅಥವಾ ಕಾವೇರಿದಾಗಲಿ ಅಥವಾ ಇದು ಮೇಕೆದಾಟದಾಗಲಿ ಅಥವಾ ಇದನ್ನ ನಿರುದ್ಯೋಗದಾಗಲಿ, ಯಾರಾದರೂ ಒಬ್ಬರು ರೈತರದಾಗಲಿ, ಸಾವಿರಾರು ಜನ ರೈತರು ಸತ್ತವರು ಒಬ್ಬರು ಮಾತಾಡ್ತಾವ್ರ?
ಅಲ್ಲ, ನೀವು ಸರ್, ನೀವು 5 ವರ್ಷ ಮಾತಾಡೋದು ಬರ್ಬೇಕಿತ್ತಲ್ಲ ಎಲೆಕ್ಷನ್.
ಮಾತಾಡ್ತಲ್ಲ. ಪ್ರೆಸ್ನವರು ಕೂಡ ಒಂದು ಕಡೆ ಇಲ್ದಿರ ಬಹುಜನ ಸಮಾಜ ಪಾರ್ಟಿಗೂ ಸ್ವಲ್ಪ ಸಪೋರ್ಟ್ ಮಾಡಬೇಕು. ನಿಜವಾದ ಇದು ಹೋರಾಟ. ನಾವು ಯಾವುದೋ ಪಕ್ಷಕ್ಕೆ ಹೋಗಿದ್ರೆ 25-30 ವರ್ಷದಿಂದ ನಾನು MLA ಅಂತಿದ್ದೆ, ಮಿನಿಸ್ಟರ್ ಅಂತಿದ್ದೆ. ನಾನು 22 ವರ್ಷ ಟ್ರೇಡ್ ಯೂನಿಯನ್ ಲೀಡರ್. ಆ ಟೈಮಲ್ಲಿ SC ST OBC ರೈತರ ಪರವಾಗಿಲ್ಲ ಹೋರಾಟ ಮಾಡ್ತಾರೆ. ನಾವು ಒಂದು ಸಿದ್ಧಾಂತ ನಿಂತ್ಕೊಂಡು ಈ ಪಾರ್ಟಿ ಇದೆ, ಒಂದು ಬದಲಾವಣೆ ಮಾಡಬೇಕು, ದಾರಿ ಬಿಟ್ಟರೆ ಬೇರೆ ದಾರಿ ಇಲ್ಲ. ದಯವಿಟ್ಟು ಪತ್ರಕರ್ತರು ಕೂಡ ಒಂದು ಪಕ್ಷದ ಪರವಾಗಿ ಅಥವಾ ಒಂದು ವ್ಯಕ್ತಿ ಪರವಾಗಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.